ಏನು ಸ್ಪೆಷಲ್ ಗೊತ್ತಾ? ಯಾರು ಬಂದಿದ್ದಾರೆ ನೋಡಿ, ನಮ್ಮಮ್ಮ ಬಂದಿದ್ದಾರೆ. ನನಗೋಸ್ಕರ ಏನು ತಂದಿದ್ದಾರೆ ಗೊತ್ತಾ? ನನ್ನ ಫೇವ್ರೆಟ್ ನೋಡಿ, ತಲೆಕಾಲು ಮಾಂಸ ತೊಗೊಬಂದಿದ್ದಾರೆ. ಅದು ಸಾಂಬಾರು ಮಾಡ್ತಾಯಿದ್ದಾರೆ ಅವರೇ. ಇದು ಹೇಗೆ ಮಾಡೋದು ಅಂತ ಅವರೇ ರೆಸಿಪಿ ಹೇಳ್ತಾರೆ. ಏನು ಮಾಡ್ಬೇಕು ಮಮ್ಮಿದ?
ಇದನ್ನು ಈರುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕಿ ರುಬ್ಕೋಬೇಕು.
ರೆಸಿಪಿನ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟು. ನೋಡಿ, ಇದು ಎಷ್ಟು ವಿಷಲ್ ಹೊಡಿಸ್ಬೇಕು ಮಮ್ಮಿ ಕಾಲನ್ನ?
20.
ಇದು ಕಾಲನ್ನ ಅರಿಶಿನ ಮತ್ತು ಉಪ್ಪು ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನ 20 ವಿಷಲ್ ಹೊಡಿಸ್ಬೇಕು. ಇದು
ತಲೆನ ಅದು 8 ವಿಷಲ್ ಹೊಡಿಸ್ಬೇಕು.
ಇದು 8 ವಿಷಲ್ ಹಾಕಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ, ಅದು ಚೆನ್ನಾಗಿ ಸುಂಡೋವರೆಗೂ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ರೆಸಿಪಿನ ನೆಕ್ಸ್ಟು ಈಗ ವಿಡಿಯೋ ಮಾಡಿ ಹಾಕ್ತೀನಿ, ನೋಡ್ತಾಯಿರಿ. ಎಷ್ಟು ಈರುಳ್ಳಿ ಇದು?
2.
2 ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಅರಿಶಿನ.
ಸ್ವಲ್ಪ ಶುಂಠಿ, ಕೊತ್ತಂಬರಿ
ಆಲ್ರೆಡಿ ಕಾಲ್ಗೆ ಅರಿಶಿನ ಮತ್ತು ಉಪ್ಪು ಹಾಕಿಟ್ಟಿದ್ದೀವಿ, ಅದು ವಿಷಲ್ ಬರ್ಸೋಕ್ಕೋಸ್ಕರ. ಹಾಗಾಗಿ ಅರಿಶಿನ ಹಾಕ್ತಾ ಇಲ್ಲ. ಇದು ಸುಣ್ಸೋಕ್ಕೆ ಖಾರ ಮಾಡ್ಕೋತಾ ಇರೋದು. ಇದನ್ನು ರುಬ್ಬಿಟ್ಕೋಬೇಕು. ಎಷ್ಟು ಸ್ಪೂನ್ ಖಾರ ಪುಡಿ ಹಾಕ್ತಿದ್ಯಾ?
3 ಸ್ಪೂನು.
3 ಸ್ಪೂನು. ಈ ಸ್ಪೂನಲ್ಲಿ 3 ಸ್ಪೂನ್ ಖಾರ ಪುಡಿ,
ಸ್ವಲ್ಪ ಒಂದು ದಪ್ಪ ಬೆಳ್ಳುಳ್ಳಿ ಅಷ್ಟೆ.
ಒಂದು ದಪ್ಪ ಬೆಳ್ಳುಳ್ಳಿ ಇಷ್ಟು ಹಾಕಿ ಖಾರ ರುಬ್ಕೋತಾ ಇರೋದು. ರುಬ್ಬಿಟ್ಕೊಂಡಿರೋಂಥ ಈರುಳ್ಳಿ ಖಾರ
ಇಷ್ಟೊಂದು ಸ್ವಲ್ಪ ಹಾಕೋದು, ಆಮೇಲೆ ತಲೆಗೊಂದು ಸ್ವಲ್ಪ ಹಾಕೋದು.
3 ಟೇಬಲ್ ಸ್ಪೂನ್ ಈರುಳ್ಳಿ ಖಾರನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಈರುಳ್ಳಿ ಖಾರನ 3 ಸ್ಪೂನ್ ಹಾಕಿದ್ದೀವಿ. ಕಾಲು ಮಾಂಸ ಚೆನ್ನಾಗಿ ಹಸಿ ವಾಸನೆ ಹೋಗಿ ಸುಂಡಿದ ಮೇಲೆ ಈರುಳ್ಳಿ ಖಾರದಲ್ಲಿ ಈಗ ರುಬ್ಬಿರೋಂಥ ಖಾರದ ಪುಡಿ, ನಾನ್ ವೆಜ್ ಪೌಡರ್ ಮತ್ತು ಬೆಳ್ಳುಳ್ಳಿ ಹಾಕಿ ಆಡಿಸಿರೋಂಥ ಖಾರನ 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ಪೂನ್ ಅಂದರೆ ಸ್ಪೂನೆಲ್ಲ ದೊಡ್ಡ ಸೋಪ್ ಲೆಕ್ಕದಲ್ಲಿ 3 ಸ್ಪೂನಷ್ಟು ಖಾರದ ಪುಡಿ ಖಾರನ ಹಾಕ್ಕೊಂಡು ಚೆನ್ನಾಗಿ ಅದರಲ್ಲಿ ಬೇಯಿಸ್ಬಿಟ್ಟು ಅದನ್ನು ವಿಷಲ್ ಹೊಡ್ಸ್ಕೋಬೇಕು. ಇದು ನೋಡಿ, ಖಾರದ ಪುಡಿ ಖಾರನೂ ಅಷ್ಟೇ, ಅದು ಅದ್ರದ್ದು ಹಸಿ ವಾಸನೆ ಹೋಗಬೇಕು. ಹೋದ್ಮೇಲೆ ಖಾರ ಎಲ್ಲ ಹಿಡಿದ್ಮೇಲೆ ಅದನ್ನು 20 ವಿಷಲ್, ಇದಕ್ಕೆ ಎಷ್ಟು ಬೇಯುತ್ತೆ ಅಷ್ಟುವರೆಗೆ ಮಾತ್ರ ನೀರು ಹಾಕ್ಕೊಂಡು 20 ವಿಷಲ್ ಹೊಡ್ಸ್ಕೋಬೇಕಾಗತ್ತೆ. ನೋಡಿ, 5 ಗ್ಲಾಸಷ್ಟು ನೀರು ಹಾಕೋಬೇಕು ಇದಕ್ಕೆ. ಅದು ಚೆನ್ನಾಗಿ ಬೆಂದಮೇಲೆ ನೀರೆಲ್ಲ ಕಮ್ಮಿ ಆಗಿರುತ್ತೆ, ಅದಕ್ಕೆ ಸ್ವಲ್ಪ ಒಂಚೂರು ಜಾಸ್ತಿನೇ ನೀರು ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಸುಣ್ಸೋಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ವಿ, ಅದಕ್ಕೋಸ್ಕರ ನೋಡಿ ರುಚಿಗೆ ತಕ್ಕಷ್ಟು ನೋಡಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ವಿಷಲ್ ಹೊಡ್ಸ್ಕೋಬೇಕು.
ಮಾಂಸನು ಇವಾಗ ಕುಕ್ಕರ್ಗೆ ಹಾಕಿದ್ದೀನಿ. ಅದರೊಳಗಡೆಗೆ ಮಿಕ್ಕಿರೋ ಈರುಳ್ಳಿ ಖಾರನ ಅದರೊಳಗಡೆ ಹಾಕಿ ನೀಟಾಗಿ ಸುಂಡಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಇದಕ್ಕೂ ಉಪ್ಪು ಹಾಕೋಣ. ನೀರೆಲ್ಲ ಚೆನ್ನಾಗಿ ಸುಂಡೈತೆ. ಈಗ ಇದಕ್ಕೂ ಮಿಕ್ಕಿರೋ ಖಾರನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಹಂಗೇನೆ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ 8 ವಿಷಲ್ ಹೊಡೆಸ್ಕೋಬೇಕು. ಇದಕ್ಕೆ ಅಂತ ಈಗ ಕಾಯಿ ಮತ್ತು ಚಕ್ಕೆ, 2 ಲವಂಗ ಮತ್ತು ಸ್ವಲ್ಪ ಥಿಕ್ನೆಸ್ ಬರೋಕ್ಕೆ ಸ್ವಲ್ಪ ಕಡಲೆ ಹಾಕ್ಕೊಂಡು ರುಬ್ಕೋಬೇಕು. ಎರಡು ಬೆಂದೈತೆ, ಒಟ್ಟಿಗೆ ಹಾಕಿದ್ದೀನಿ. ಇದಕ್ಕೆ ಕಾಯಿ ನೀರನ್ನ ಸೇರಿಸ್ಬೇಕು. ಇವಾಗ ಕಾಯಿ ನೀರನ್ನ ಇಲ್ಲಿ ರುಬ್ಬಿರೋದನ್ನ ಸೇರಿಸ್ತಾ ಇದ್ದೀನಿ. ಮೊದಲೇ ಹಾಕಿರೋದ್ರಿಂದ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಪುನಃ ಸೇರಿಸ್ತಾ ಹೋಗೋಣ.